ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಸರ್ಕಾರದ ಒಂದು ಮರ್ಜಿ ಮೇಲೆ ನ್ಯಾಯಾಂಗ ವ್ಯವಸ್ಥೆ ನಿಂತಿದೆ. ಪ್ರತಿಯೊಂದಕ್ಕೆ PWDಗೆ ಕೇಳಬೇಕು, ಕಾರ್ಪೊರೇಷನಿಗೆ ಕೇಳಬೇಕು, ಅವರು ಅದನ್ನು ಮಂದ್ ಮಾಡಬೇಕು, ಅಲ್ಲಿ ಸವಲತ್ತುಗಳನ್ನು ಪೂರೈಸಬೇಕು ಅನ್ನೋ ಒಂದು ಪ್ರಶ್ನೆ ಇದೆ. ಸೊ ಹೀಗಾಗಿ ಸರ್ಕಾರದ ಒಂದು ಆಶ್ರಯದ ಮೇಲೆ ನಮ್ಮ ನ್ಯಾಯ ವ್ಯವಸ್ಥೆ ನಿಲ್ಲೋದು ಏನು ಸಮಸ್ಯೆ ಇದೆ, ಅದನ್ನು ಕೊನೆಗಾಣಬೇಕಂದ್ರೆ ನ್ಯಾಯಾಂಗಕ್ಕೆ ಪ್ರತ್ಯೇಕವಾದಂಥ ಒಂದು ಇಂಡಿಪೆಂಡೆಂಟ್ ಜುಡಿಷಿಯಲ್ ಫೈನಾನ್ಸನ್ನು ತರಬೇಕು. ಜುಡಿಷಿಯರಿಗೆ ಹಣವನ್ನು ಸದ್ಬಳಕೆ ಮಾಡುವಂಥದಕ್ಕೆ ಒಂದು ವ್ಯವಸ್ಥೆ ಆಗಬೇಕು. ಸೊ ಆ ರೀತಿ ಒಂದು ಸಪ್ರೇಟ್ ಆದಂಥ ಮಿನಿಸ್ಟ್ರಿಯಾಗಿ ಫೈನಾನ್ಷಿಯಲ್ ಸಪ್ರೇಟಾಗಿ ವ್ಯವಸ್ಥೆ ಆದರೆ ನ್ಯಾಯಾಲಯಕ್ಕೆ ತನಗಿರುವಂಥ ಕುಂದುಕೊರತೆಗಳನ್ನು ತಾನೇ ಬಗೆಹರಿಸಿಕೊಳ್ಳುವಂಥ, ಪರಿಹಾರಕ್ಕೆ ಮಾಡಿಕೊಳ್ಳುವಂಥಕ್ಕೆ ವ್ಯವಸ್ಥೆ ಆಗ್ತದೆ. ಇನ್ನು ಈಗಾಗಲೇ ಹೇಳಿದಂತೆ ಈ ತೀರ್ಪುಗಳನ್ನು ಜಾರಿಗೆ ತರುವಂಥದ್ದು ಏನು ವ್ಯವಸ್ಥೆ ಇದೆ, ಅದು ಬಹಳ ಹೆಚ್ಚು ಪರಿಣಾಮಕಾರಿ ಆಗಬೇಕಾಗ್ತದೆ. ಇಲ್ಲ ಅಂತಂದರೆ ಕೇವಲ ತೀರ್ಪುಗಳು ಕಾಗದ ಮೇಲೆ ಉಳಿತವೆ, ಆದರೆ ವಾಸ್ತವದಲ್ಲಿ ಜಾರಿಗೆ ಬರುವುದಿಲ್ಲ. ಅದಕ್ಕಾಗಿ ಪ್ರತ್ಯೇಕವಾದಂಥ ಎಕ್ಸಿಕ್ಯೂಷನ್ ಕೋರ್ಟ್ಸ್ಗಳು ಸ್ಥಾಪನೆ ಆಗಬೇಕಾಗ್ತದೆ. ಸಿವಿಲ್ ಪ್ರಕರಣಗಳಲ್ಲಿ ಆ ಒಂದು ನ್ಯಾಯಾಲಯದ ಆದೇಶ ಪ್ರಕಾರ ವ್ಯಕ್ತಿ ನಡ್ಕೊಳ್ಳಿಲ್ಲ ಅಂದರೆ ಅವನಿಗೆ ಮ್ಯಾಕ್ಸಿಮಮ್ ಆಗಿ 3 ತಿಂಗಳ ಶಿಕ್ಷೆ ಮಾತ್ರ ಇದೆ, ಆದರೆ ಹೆಚ್ಚಿನ ಶಿಕ್ಷೆ ಇಲ್ಲ. ಹೆಚ್ಚಿನ ಪ್ರಮಾಣದ ಶಿಕ್ಷೆಯನ್ನು ಒದಗಿಸುವಂಥ ವ್ಯವಸ್ಥೆ ಮಾಡಬೇಕು. ಅಂದರೆ ಅವನು ಜೈಲಿಗೆ ಹೋಗೋಕ್ಕಿಂತ ನ್ಯಾಯಾಲಯದ ಆದೇಶವನ್ನು ಪಾಲಿಸೋದಕ್ಕೆ ಹೆಚ್ಚು ಆಸಕ್ತಿ ವಹಿಸ್ತಾನೆ. ಮತ್ತು ಆಸ್ತಿಗಳನ್ನು ಹರಾಜು ಮಾಡಿ ಮೊಟ್ಟುಗೋಲು ಹಾಕಿ ಮಾರಾಟ ಮಾಡಿ ಏನು ಕಕ್ಷಿದಾರಿಗೆ ಹಣವನ್ನು ಕೊಡಿಸ್ಬೇಕಾಗಿರ್ತೈತಿ, ಅಥವಾ ಆ ಆಸ್ತಿಗಳನ್ನು ಜಪ್ತಿ ಮಾಡಿ ಅವನಿಗೆ ಕೊಡಿಸ್ಬೇಕಾಗಿರ್ತೈತಿ. ಅಂಥ ಸಂದರ್ಭದಲ್ಲಿ ಇಲ್ಲಿ ಬೇಲಿಫ್ಗಳ ಒಂದು ಹೊಣೆಗಾರಿಕೆ ಭಾಳ ಇದೆ, ನ್ಯಾಯಾಲಯದ ಸಿಬ್ಬಂದಿ ಹೊಣೆಗಾರಿಕೆ ಭಾಳ ಇದೆ. ಅದಕ್ಕಾಗಿ ಇಲ್ಲಿ ಆಧುನಿಕ ತಂತ್ರಜ್ಞಾನಗಳನ್ನು ಯಾವ ರೀತಿ ಬಳಸ್ಕೊಳ್ಬೋದು ಅನ್ನೋದನ್ನು ಯೋಚನೆ ಮಾಡಿ, ಏನು ಈಗ ಬ್ಯಾಂಕಿನಲ್ಲಿ ಲೋನ್ ತೆಗೆದುಕೊಂಡ್ರೆ ಬ್ಯಾಂಕ್ನವರು ಯಾವ ರೀತಿ ಒಂದು ಇಂಟಿಮೇಷನ್ ಸಬ್ ರಿಜಿಸ್ಟ್ರಾರ್ ಆಫೀಸಿಗೆ ಕಳಿಸ್ತಾರೆ, ಅವ್ರ ಮೂಲಕ ಅಲ್ಲಿ ಆ ಆಸ್ತಿ ಮೇಲೆ ಒಂದು ಭುಜವನ್ನು ಹೇರ್ತಾರೆ, ಚಾರ್ಜಸ್ಸನ್ನು ಕ್ರಿಯೇಟ್ ಮಾಡ್ತಾರೆ. ಆ ರೀತಿ ಇಲ್ಲಿ ನ್ಯಾಯಾಲಯದ ಆದೇಶದ ಪ್ರಕಾರ ಅಲ್ಲಿ ಆ ರೀತಿ ನೇರವಾಗಿ ತಂತ್ರಜ್ಞಾನಗಳನ್ನು ಮತ್ತು ಇಲಾಖೆಗಳನ್ನು ಸಂವಹನ ಮಾಡಿಕೊಂಡು ಆ ರೀತಿ ಆಸ್ತಿಗಳ ಮೇಲೆ ಒಂದು ಚಾರ್ಜನ್ನು ಕ್ರಿಯೇಟ್ ಮಾಡುವಂಥದಕ್ಕೆ ಇಲ್ಲಿ ವ್ಯವಸ್ಥೆ ಬರಬೇಕು. ಇನ್ನು ಚೆಕ್ ಬೌನ್ಸ್ ಮತ್ತು consumer ಕೋರ್ಟ್ ಪ್ರಕರಣಗಳಲ್ಲಿ ಪೊಲೀಸರ ಒಂದು ಸಹಾಯ ಬೇಕಾಗ್ತದೆ. ಈ ಇವನ್ ಈ ಕ್ರಿಮಿನಲ್ ಎಲ್ಲ ಕೇಸ್ಗಳಲ್ಲಿ ಪೊಲೀಸರ ಒಂದು ಅವಶ್ಯಕತೆ ಬರ್ತದೆ. ಹೀಗಾಗಿ ಅಲ್ಲಿ ಯಾವಾಗ ಅರೆಸ್ಟ್ ವಾರಂಟಿ ಮಾಡಿರ್ತಾರೆ ಆವಾಗ ಆ ಪೊಲೀಸರು ಅಲ್ಲಿ ಆ ವ್ಯಕ್ತಿ ಮನೆಗೆ ಹೋಗೋದಿಲ್ಲ, ಅಥವಾ ಹೋದರೂ ಅವನ ಒಂದು ಪ್ರಭಾವಕ್ಕೆ ಒಳಗಾಗಿ ಅವರು ಅವನು ಅರೆಸ್ಟ್ ಮಾಡ್ಕೊಂಡು ಕೋರ್ಟಿಗೆ ತರುವುದಿಲ್ಲ. ಈ ರೀತಿ ಸಮಸ್ಯೆಗಳಿಂದ ಬಹಳ ನ್ಯಾಯಾಲಯದಲ್ಲಿ ವಿಳಂಬ ಆಗ್ತದೆ. ಅದಕ್ಕಾಗಿ ನ್ಯಾಯಾಲಯಗಳು NBW ಅಂಥೇಳಿ, ನಾನ್ ಬೇಲೇಬಲ್ ವಾರಂಟ್ ಅಂತೇಳಿ ಸ್ಟೇಜನ್ನಿಟ್ಟು ಅದಕ್ಕಾಗಿ ಹಲವಾರು ವರ್ಷಗಳು ಹೋಗ್ತವೆ, ಅದೇ ಮುಂದುವರಿತದೆ. ಅವನು ಅರೆಸ್ಟ್ ಆಗೋದಿಲ್ಲ, ಅವನು ತೊಗೊಂಡು ಬರೋದಿಲ್ಲ. ಈ ರೀತಿ ಆಗೋದಂತ ಅಲ್ಲಿ ಆರೋಪಿಗೆ ಏನು ಅಥವಾ ತಪ್ಪು ಮಾಡಿದಂಥ ವ್ಯಕ್ತಿಗೆ ಶಿಕ್ಷೆನೇ ಆಗೋದಿಲ್ಲ, ಅಥವಾ ಅವನಿಗೆ ನ್ಯಾಯಾಲಯದ ಒಂದು ಅಂಜಿಕೆನೇ ಇರೋದಿಲ್ಲ. ಪೊಲೀಸರನ್ನ ಮ್ಯಾನೇಜ್ ಮಾಡಿಬಿಟ್ರೆ ಸಾಕು ಅನ್ನೋ ಒಂದು ಮನೋಭಾವ ಈ ಆರೋಪಿಗಳಿಗಿರ್ತದೆ. ಸೊ ಅದಕ್ಕಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನು ಡಿಜಿಟಲ್ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಬೇಕಾಗ್ತದೆ. ಅಂದರೆ ನ್ಯಾಯಾಲಯದಿಂದ ಯಾವ ಪ್ರಕರಣದಲ್ಲಿ ಯಾವ ವ್ಯಕ್ತಿ ವಿರುದ್ಧ ಆದೇಶ ಆಗಿದೆ ಅರೆಸ್ಟ್ ವಾರಂಟ್ಗೆ, ಅದನ್ನು ಕಡ್ಡಾಯವಾಗಿ ಜಾರಿ ಆಗಬೇಕು. ಆ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ನೊಳಗೆ ಈ ಸಾಫ್ಟ್ವೇರ್ಗಳನ್ನು ಆಧುನಿಕಗೊಳಿಸಬೇಕು. ಮತ್ತು ಎರಡನೇದಾಗಿ ಇದಕ್ಕಿಂತ ಬೆಸ್ಟ್ ಏನು ಕ್ರಮ ಅಂತಂತಂದರೆ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಒಂದು ವಿಂಗನ್ನು ತಯಾರು ಮಾಡಿ ಅದನ್ನು ಪ್ರತ್ಯೇಕವಾಗಿ ನ್ಯಾಯಾಂಗ ವ್ಯವಸ್ಥೆಗೆ ಒದಗಿಸಬೇಕು. ಅಂದರೆ ನ್ಯಾಯಾಲಯಗಳಿಗೆ ಪ್ರತ್ಯೇಕವಾದಂಥ ಪೊಲೀಸ್ ವಿಂಗನ್ನು ಕೊಡೋದಂದರೆ ಪೊಲೀಸ್ ಡಿಪಾರ್ಟ್ಮೆಂಟನ್ನು ಕೊಡೋದ್ರಿಂದ ನ್ಯಾಯಾಂಗದಲ್ಲಿ ಸುಧಾರಣೆ ಆಗ್ತದೆ, ನ್ಯಾಯಾಲಯ ಸಶಕ್ತ ಆಗ್ತದೆ ಮತ್ತು ನ್ಯಾಯಾಲಯದ ಆದೇಶಗಳು ಕಡ್ಡಾಯವಾಗಿ ಜಾರಿ ಬರಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನು ಈ ಕೋರ್ಟಿನ ತೀರ್ಮಾನಗಳನ್ನು ಕೊಡಬೇಕಾದ್ರೆ ಅವರು ಮೇಲಿನ ನ್ಯಾಯಾಲಯಗಳು ಯಾವ ಥರ ತೀರ್ಪು ಕೊಟ್ಟಿವೆ ಅನ್ನೋದನ್ನು ಗಮನಿಸಬೇಕಾಗ್ತದೆ. ಅಂದರೆ ಹೈಕೋರ್ಟ್ ಇಂಥ ಪ್ರಕರಣಗಳಲ್ಲಿ ಯಾವ ಥರ ತೀರ್ಪು ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ಯಾವ ಥರ ತೀರ್ಪು ಕೊಟ್ಟಿದೆ ಅಂತೇಳಿ ಅದನ್ನು ಗಮನಿಸ್ಬೇಕಂತಂದರೆ ಈಗಾಗಲೇ ಹಲವಾರು ಸಾಫ್ಟ್ವೇರ್ಗಳು ಬಂದಿದೆ, ಆನ್ಲೈನಲ್ಲೂ ಅವೈಲೇಬಲ್ ಇರ್ತದೆ. ಸೊ ಅದನ್ನು ನ್ಯಾಯಾಧೀಶರು ಗಮನಿಸ್ತಿರ್ತಾರೆ, ವಕೀಲರು ಗಮನಿಸ್ತಿರ್ತಾರೆ, ಇಲ್ಲಂತಲ್ಲ. ಆದರೆ ಇಲ್ಲಿ ವಕೀಲರಿಗೆ ಮತ್ತು ನ್ಯಾಯಾಧೀಶರಿಗೆ ಸರ್ಕಾರದಿಂದಲೇ ಪ್ರಿವಿ ಕೌನ್ಸಿಲ್ ತೀರ್ಪುಗಳನ್ನು ಹಿಡ್ಕೊಂಡು ಇಲ್ಲಿವರೆಗೆ ಆದಂಥ ತೀರ್ಪುಗಳ ಒಂದು ಸಾಫ್ಟ್ವೇರನ್ನು ಒದಗಿಸುವುದಕ್ಕೆ ಅನುಕೂಲ ಆಗಬೇಕು. ಅಂದರೆ ಅಲ್ಲಿ ಕಡಿಮೆ ಖರ್ಚಿನಲ್ಲಿ ಅಥವಾ ಉಚಿತವಾಗಿ ಅವರಿಗೆ ಆ ಸಾಫ್ಟ್ವೇರ್ಗಳನ್ನು ಬರುವಂಥದಕ್ಕೆ ಅನುಕೂಲ ಆದರೆ ತಂತ್ರಜ್ಞಾನದ ಸದ್ಬಳಕೆ ಆಗ್ತದೆ ಮತ್ತು ಅರ್ಥವತ್ತಾದ ತೀರ್ಪು ಕೊಡೋಕ್ಕೆ ನ್ಯಾಯಾಧೀಶರಿಗೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಹೇಳಬಯಸ್ತೀನಿ. ಮತ್ತು ಈಗಾಗಲೇ ಏನು ಈ ಹೈಕೋರ್ಟ್ ನಿಯಮಾವಳಿಗಳನ್ನು ಮಾಡಿ ಆ ಪ್ರಕಾರ ವಾದಿ ಯಾವ ರೀತಿ ತನ್ನ ವಾದಪತ್ರ ಸಲ್ಲಿಸಬೇಕು, ಪ್ರತಿವಾದಿ ಪ್ರತಿವಾದ ಸಲ್ಲಿಸಬೇಕು ಅನ್ನೋದನ್ನು ಒಂದು ಫಾರ್ಮ್ಯಾಟನ್ನು ಮಾಡಬೇಕು, ಅದರ ಪ್ರಕಾರ ಮಾಡಬೇಕಂತೇಳಿ ನಿಯಮ ಮಾಡಿದ್ದಾರೆ. ಸೊ ಅದರ ಪ್ರಕಾರ ಇಲ್ಲಿ ಅದಕ್ಕಾಗಿ ಸಾಫ್ಟ್ವೇರನ್ನು ಡೆವಲಪ್ ಮಾಡಿಬಿಟ್ರೆ ಅದು ಅನುಕೂಲ ಆಗ್ತದೆ. ಮತ್ತು ಈಗಾಗಲೇ ಆನ್ಲೈನ್ ಫೈಲಿಂಗ್ ಅದೇ, ಈ ಫೈಲಿಂಗ್ ಅಂತ ವ್ಯವಸ್ಥೆ ಬಂದಿದೆ. ಹೀಗಾಗಿ ವಾದಿ ತನ್ನ ವಾದಪತ್ರವನ್ನು PDF file ಮಾಡಿ ಆನ್ಲೈನಲ್ಲೇ ಕೋರ್ಟ್ಗೆ ಸಲ್ಲಿಸಬೇಕಾಗ್ತದೆ. ಸೊ ಅದೇ ರೀತಿ ಪ್ರತಿಯೊಂದು ಏನು ಅವರು ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ ಅವನ್ನೆಲ್ಲ ಈ ಫೈಲಿಂಗ್ನೊಳಗೆ ಮಾಡಿದರೆ ಏನು ತಪ್ಪಲ್ಲ. ಮತ್ತು ಅವು ಸಂಬಂಧಿಸಿದಂಥ ವಕೀಲರಿಗೆ ಅಥವಾ ಕಕ್ಷಿದಾರರಿಗೆ ಅಥವಾ ಯಾರಿಗೆ ಅದು ಬೇಕಾದರೆ ಆನ್ಲೈನಲ್ಲೇ ನೋಡುವಂಥ ವ್ಯವಸ್ಥೆಯನ್ನು ಬರಬೇಕು. ಅದರಿಂದ ಸಮಯ ಉಳಿತದೆ. ವಿನಾಕಾರಣ ಪ್ರತಿಯೊಂದು ಪ್ರಕರಣದಲ್ಲಿ ದಾಖಲಾತಿಗಳನ್ನು ನೋಡೋಕ್ಕೆ, ಅದರ ಪ್ರತಿಗಳನ್ನು ತೆಗೆದುಕೊಳ್ಳೋಕ್ಕೆ ಟೈಮ್ ವೇಸ್ಟ್ ಆಗ್ತದೆ. ಅದಕ್ಕಾಗಿ ಆನ್ಲೈನಲ್ಲೇ ಅವುಗಳ ಸರ್ಟಿಫೈಡ್ ಕಾಪಿಗಳನ್ನು ಸಿಗುವಂಥದ್ದಕ್ಕೂ ವ್ಯವಸ್ಥೆ ಮಾಡಿದರೆ ಭಾಳ ಉತ್ತಮ ಆಗ್ತದೆ. ಅದರ ಮೂಲಕ ನ್ಯಾಯಾಲಯದ ಸಿಬ್ಬಂದಿಯ ಸಮಯ ಉಳಿತಾಯ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ಮತ್ತು ಇದಕ್ಕಾಗಿ ಏನಿದೆ, ಈಗಾಗಲೇ ಹಳೆಯ ರೆಕಾರ್ಡ್ಗಳು ಏನಿದಾವೆ, ದಾಖಲಾತಿಗಳಿದಾವೆ, ಪ್ರಕರಣಗಳಿದಾವೆ, ಅವುಗಳ ಎಲ್ಲ ದಾಖಲಾತಿಗಳನ್ನು ರೆಕಾರ್ಡ್ಗಳನ್ನು ಡಿಜಿಟಲೈಸೇಷನ್ ಮಾಡಬೇಕು. ಅಂದರೆ ಎಲ್ಲವನ್ನು ಡಿಜಿಟಲೈಸ್ ಮಾಡೋದ್ರಿಂದ ಎಲ್ಲವನ್ನು ಆನ್ಲೈನಲ್ಲಿ ನಾವು ಪಡೆಯೋಕ್ಕೆ ಅನುಕೂಲ ಆಗ್ತದೆ. ಮತ್ತು ಪ್ರತಿಯೊಂದು ರೆಕಾರ್ಡಿಗೆ ಏನು ಆಧುನಿಕವಾದಂಥ ಚಿಪ್ಗಳನ್ನು ಅಳವಡಿಸಿ, ಅಂದರೆ ಏನಿದೆ, ನ್ಯಾಯಾಲಯದಲ್ಲಿ ಭಾಳ ದೊಡ್ಡ ರೆಕಾರ್ಡ್ ರೂಮ್ನೊಳಗೆ ಹಲವಾರು ಪ್ರಕರಣಗಳು ಸಿಕ್ಕಾಕೊಂಡಿರ್ತವೆ, ಅಂದರೆ ಸ್ಟೋರ್ ಮಾಡಿಟ್ಟಿರ್ತಾರೆ. ಒಂದೊಂದು ಸಂದರ್ಭದಲ್ಲಿ ಆ ರೆಕಾರ್ಡ್ಗಳನ್ನು ಹುಡ್ಕೊಳ್ಳೋಕ್ಕೆ ಬಹಳ ದಿವಸಗಳು ಹೋಗ್ತಾವೆ, ಒಮ್ಮೊಮ್ಮೆ ವರ್ಷಗಳೇ ಹೋಗ್ತವೆ. ಸೊ ಅದಕ್ಕಾಗಿ ಆ ಪ್ರತಿಯೊಂದು ಫೈಲ್ಗೆ ಆ ಚಿಪ್ ವ್ಯವಸ್ಥೆಯನ್ನು ಆಧುನಿಕ ತಂತ್ರಜ್ಞಾನದ ಮೂಲಕ ಮಾಡಿ ಯಾವುದು ಫೈಲು ಎಲ್ಲಿದೆ ಅಂತೇಳಿ ಕಂಪ್ಯೂಟರ್ನಾಗೆ ನೋಡುವಂಥದಕ್ಕೆ ಯಾವ ರೀತಿ ಮೆಡಿಕಲ್ ಶಾಪ್ನಲ್ಲಿ ಇರ್ತದೆ ಆ ರೀತಿ ವ್ಯವಸ್ಥೆಯನ್ನು ಮಾಡಿದರೂ ಸಹಿತ ಇಲ್ಲಿ ಅನುಕೂಲ ಆಗ್ಬೋದು ಅನ್ನೋದು ನನ್ನ ಒಂದು ಊಹೆ ಅಂತೇಳಿ ತಾವು ಅಂದ್ಕೊಳ್ಬೋದು.
ಮತ್ತು ಇನ್ನು ಬ್ರಿಟಿಷ್ ರಾಜ್ ಲಾಸ್ ಅಂಥೇಳಿ ನಾವೇನು ಬ್ರಿಟಿಷರ ಕಾಲದಿಂದ ಬಂದಂಥ ಕಾನೂನುಗಳನ್ನು ಈಗಾಗಲೇ ಹಲವಾರು ಬದಲಾವಣೆ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಇನ್ನೊಂದು ಮುಖ್ಯ ಸಮಸ್ಯೆ ಏನಂತಂದರೆ, ನಾವು ಕಾನೂನಿನ ಭಾಷೆಯಲ್ಲಿ, ಪರಿಭಾಷೆಯಲ್ಲಿ ಬಹಳಷ್ಟು ಕ್ಲಿಷ್ಟತೆ ಇದೆ. ಕಠಿಣವಾದಂಥ ಶಬ್ದಗಳನ್ನು ಬಳಸಿದ್ದಾರೆ ಅಂತ ಅನ್ನೋಕ್ಕಿಂತ ಆ ವ್ಯಾಖ್ಯೆಗಳು ಏನಿದೆ ಭಾಳಷ್ಟು ಸಂಕೀರ್ಣವಾದ ವಾಕ್ಯಗಳಿರುವ ಕಾರಣಕ್ಕಾಗಿ ಸರಳವಾಗಿ ಹೇಳುವಂಥದ್ದು ಏನು ಭಾಷೆ, ಕಾನೂನಿನ ಭಾಷೆ ಇಲ್ಲ. ಹತ್ತಾರು ವ್ಯಾಖ್ಯೆಗಳಲ್ಲಿ ಹೇಳುವಂಥದ್ದನ್ನು ಒಂದೇ ವ್ಯಾಖ್ಯದಲ್ಲಿ ಹೇಳುವಂಥ ಸಾಧ್ಯತೆ ನಾವು ಭಾಳ ಕಾಣ್ತೀವಿ. ಹೀಗಾಗಿ ಆ ವ್ಯಾಖ್ಯೆ ಏನು ಹೇಳ್ತದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಹೋಗ್ತದೆ ಮತ್ತು ಅದನ್ನು ಕುರಿತಾಗೇ ವಿವಾದ ಆಗಿ ಅವು ಮತ್ತೆ ಅಪೀಲು ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಅವು ಮತ್ತೆ ಇಂಟರ್ಪ್ರಿಟೇಷನ್ ಮಾಡುವಂಥದಕ್ಕೆ ಈ ರೀತಿ ಸಾಧ್ಯತೆಗಳನ್ನು ನಾವು ಕಾಣ್ತೀವಿ. ಸೊ ಅದಕ್ಕಾಗಿ ಈ ಭಾಷೆಯನ್ನು, ಕಾನೂನಿನ ಪರಿಭಾಷೆಯನ್ನು ಸಂಕ್ಷಿಪ್ತಗೊಳಿಸಬೇಕು, ಸರಳಗೊಳಿಸಬೇಕು, ಸಾಮಾನ್ಯ ಜನರಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಆಗಬೇಕು ಅನ್ನೋ ಒಂದು ಬೇಡಿಕೆ ಇದೆ. ಅದಕ್ಕಾಗಿ ಸರ್ಕಾರ ಇದು ಕುರಿತಾಗಿ ಚಿಂತನೆ ಮಾಡಬೇಕು. ಮತ್ತು ಜನರಿಗೆ ಕಾನೂನಿನ ಪುಸ್ತಕಗಳಿಗಿಂತ, ಕಾನೂನಿಗಿಂತ ಧಾರ್ಮಿಕ ಪುಸ್ತಕಗಳು ಮತ್ತು ಧರ್ಮ ಗ್ರಂಥಗಳು ಮತ್ತು ಧರ್ಮ ಗುರುಗಳು ಹೇಳುವಂಥದ್ದನ್ನು ಮತ್ತು ಹೆಚ್ಚು ಪ್ರಭಾವಶಾಲಿ ಇದೆ ಅನ್ನೋದು ನಮಗೆ ಗೊತ್ತಿರುವಂಥ ವಿಷಯ. ಸೊ ಅದಕ್ಕಾಗಿ ಈ ಕಾನೂನಿಗೆ ಒಂದು ಧಾರ್ಮಿಕ ಒಂದು ಲೇಪನವನ್ನು ಅಥವಾ ಅದಕ್ಕೆ ಟಚ್ಚನ್ನು ಕೊಡುವಂಥದಕ್ಕೆ ಸಾಧ್ಯತೆ ಇದ್ದಲ್ಲಿ ಎಲ್ಲೆಲ್ಲಿ ಅದು ಸಾಧ್ಯತೆ ಅಲ್ಲೆಲ್ಲಿ ಸಮೀಕರಣಗೊಳಿಸಿದರೆ, ಅಂದರೆ ಏನು ಈ ಕಾನೂನು ಇದಕ್ಕೆ ಇಂಥ ಧಾರ್ಮಿಕ ಹಿನ್ನೆಲೆ ಇದೆ ಅಥವಾ ಈ ಧಾರ್ಮಿಕ ಪುಸ್ತಕದಲ್ಲಿ ಇದೇ ಇದೆ ಅಂತ ಹೇಳಿದಾಗ ಜನರಿಗೆ ತಮ್ಮ ಧರ್ಮ ಗ್ರಂಥಗಳು ಹೆಚ್ಚಿಗೆ ಪ್ರಭಾವಶಾಲಿಯಾಗಿರೋದ್ರಿಂದ ಆ ಕಾನೂನನ್ನು ಸಹಿತ ಭಕ್ತಿಯಿಂದ ಅವರು ಗೌರವದಿಂದ ನೋಡ್ಕೊಳ್ಳುವಂಥ ಸಾಧ್ಯತೆ ಇದೆ. ಅದನ್ನು ಕಾನೂನು ಪ್ರಕಾರ ನಡ್ಕೊಳ್ಳುವಂಥ ಸಾಧ್ಯತೆ ಬರ್ಬೋದು ಅಂಥೇಳಿ ನನಗೊಂದು ಅನ್ನಿಸ್ತದೆ. ಮತ್ತು ಅದೇ ರೀತಿ ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳಬೇಕಾದ್ರೆ ಸಿನಿಮಾದಲ್ಲಿ ನೋಡ್ತೀವಿ, ಪುಸ್ತಕದ ಮೇಲೆ ಅವರು ಆಣೆ ಮಾಡಿ ಹೇಳ್ತಾರೆ. ಆದರೆ ನಾವು ವಾಸ್ತವದಲ್ಲಿ ನಾವು ಏನಾಗಿದೆ ಅಂದರೆ ಒಂದು ಓದಲಿಕ್ಕೆ ಇಟ್ಟಿರ್ತಾರೆ, ಒಂದು ಪಟ ಇಟ್ಟಿರ್ತಾರೆ, ಅದನ್ನು ಓದಿ ಹೇಳ್ತಾರೆ. ಅದು ಹೆಚ್ಚಿಗೆ ಅವರಿಗೆ ಏನಿದೆ ಪರಿಣಾಮ ಆಗೋದಿಲ್ಲ. ಆದರೆ ಪ್ರತಿಯೊಬ್ಬ ವ್ಯಕ್ತಿ ಅವನ ಧರ್ಮ ಯಾವುದು, ಅವನ ಧರ್ಮ ಗ್ರಂಥ ಯಾವುದು, ಆ ಧರ್ಮ ಗ್ರಂಥಗಳನ್ನು ಇಟ್ಟು ಅವುಗಳ ಮೇಲೆ ಪ್ರಮಾಣ ಮಾಡಿ ಅವರು ಸಾಕ್ಷಿ ಹೇಳುವಂಥದಕ್ಕೆ ವ್ಯವಸ್ಥೆ ಮಾಡಿದರೆ ಬಹುಶಃ ಅವರು ತಮ್ಮ ಹೇಳಿಕೆಯಲ್ಲಿ ಸುಳ್ಳು ಹೇಳೋದಿಲ್ಲ. ಧರ್ಮ ಗ್ರಂಥಗಳ ಮೇಲೆ ಪ್ರಮಾಣ ಮಾಡಿ ಹೇಳೋದ್ರಿಂದ ಅವರು ಹೆಚ್ಚು ಸತ್ಯವನ್ನು ನುಡಿತಾರೆ ಅಂತೇಳಿ ನನಗೆ ಅನಿಸ್ತದೆ. ಇದನ್ನು ಸಹಿತ ಪರಿಗಣಿಸ್ಬೋದು. ಮತ್ತು ಕೊನೆಯದಾಗಿ ಕಾನೂನಿಗೆ ಗೌರವ ಕೊಡುವಂಥದಕ್ಕೆ, ನ್ಯಾಯಾಂಗ ವ್ಯವಸ್ಥೆಗೆ ಗೌರವ ಕೊಡುವಂಥದಕ್ಕೆ ಹೆಚ್ಚು ಪರಿಣಾಮಕಾರಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ಅವಶ್ಯಕತೆ ಇದೆ. ಅದಕ್ಕಾಗಿ ಈಗಾಗಲೇ ಕಾನೂನದೇ ನ್ಯಾಯಾಲಯದ ಮುಂದೆ ಸುಳ್ಳು ಹೇಳಿದರೆ ಶಿಕ್ಷೆ, ಮತ್ತು ಕೊಟ್ಟ ದಾಖಲಾತಿಗಳನ್ನು ಸಲ್ಲಿಸಿದರೆ ಶಿಕ್ಷೆ ಇದೆ. ಆದರೆ ಇದನ್ನು ಇನ್ನಷ್ಟು ಗಂಭೀರವಾಗಿ, ಇನ್ನಷ್ಟು ಪರಿಣಾಮಕಾರಿಯಾಗಿ, ಇನ್ನಷ್ಟು ಹೆಚ್ಚಿನ ಶಿಕ್ಷೆಯನ್ನು ಕೊಡುವಂಥದಕ್ಕೆ, ದಂಡ ವಿಧಿಸುವಂಥದಕ್ಕೆ ವ್ಯವಸ್ಥೆ ಆಗಬೇಕು. ಮತ್ತು ನ್ಯಾಯಾಂಗ ನಿಂದನೆ ಪ್ರಕರಣಗಳಲ್ಲಿ ಕಠಿಣವಾದಂಥ ಕ್ರಮ ತೆಗೆದುಕೊಳ್ಳಬೇಕು. ಮತ್ತು ಅಲ್ಲಿ ಹೆಚ್ಚಿನ ಶಿಕ್ಷೆಯನ್ನು ವಿಧಿಸೋದು, ದಂಡ ವಿಧಿಸೋದು ಆಗಬೇಕು. ಮತ್ತು ಯಾವುದೇ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಡೆತಡೆ ಮಾಡುವಂಥ ಸಂದರ್ಭ ಬಂದರೆ ಅದನ್ನು ಸಹಿತ ಗಂಭೀರವಾದಂಥ ಅಪರಾಧ ಅಂತ ಪರಿಗಣಿಸಿ ಅಲ್ಲಿ ಶಿಕ್ಷೆ ಕೊಡುವಂಥದಕ್ಕೆ, ದಂಡ ವಿಧಿಸೋದಕ್ಕೆ ವ್ಯವಸ್ಥೆ ಆಗಬೇಕು. ಸೊ ಈ ರೀತಿ ಕಾನೂನನ್ನು ಮಾಡೋದಲ್ಲದೆ, ಕಾನೂನನ್ನು ಜಾರಿಗೊಳಿಸೋದಲ್ಲದೆ, ಕಾನೂನಿಗೆ ಮತ್ತು ಕಾನೂನು ವ್ಯವಸ್ಥೆಗೆ ಏನು ಗೌರವ ಕೊಡಲಿಲ್ಲ ಅಂದರೆ ಅದನ್ನು ಸಹಿತ ಗಂಭೀರವಾದಂಥ ಅಪರಾಧ ಅಂತ ಪರಿಗಣಿಸಿ ಶಿಕ್ಷೆ ಕೊಡುವಂಥ ಅದಕ್ಕೆ ವ್ಯವಸ್ಥೆ ಆಗಬೇಕು. ಸೊ ಈ ಮೂಲಕ ಕಾನೂನು ವ್ಯವಸ್ಥೆ ಸದೃಢ ಆಗಬೇಕು, ನ್ಯಾಯಾಂಗ ವ್ಯವಸ್ಥೆ ಸದೃಢ ಆಗಿ ಜನರಿಗೆ ತ್ವರಿತವಾದ ನ್ಯಾಯದಾನ ಸಿಗಬೇಕು ಅಂತ ಒಂದು ನನ್ನ ಆಶಯವನ್ನು ವ್ಯಕ್ತಪಡಿಸ್ತಾ, ಈ ಅಭಿಪ್ರಾಯಗಳೆಲ್ಲ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯಗಳು. ಇವು ನನ್ನ ಯಾವುದೇ ವ್ಯವಸ್ಥೆಗೆ ಯಾವುದೇ ಲೋಪ ತರುವುದಾಗಲಿ ಅಥವಾ ಯಾವುದೇ ನಿಂದನೆ ಮಾಡುವಂಥ ಉದ್ದೇಶ ಇಲ್ಲ. ಆದರೆ ಅಲ್ಲಿ ಸೂಕ್ತವಾದಂಥ ವ್ಯವಸ್ಥೆ ಬರಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ವಿಡಿಯೋ ಮಾಡಿದ್ದೇನೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.